ಚುಕ್ಕ ಗುರುತಿನ ಪ್ರಶ್ನೆ ಸಂಖ್ಯೆ ಸಾವಿರದ ಇಪ್ಪತ್ತನ್ನ ಮಾನ್ಯ ಪೌರಾಡಳಿತ ಮತ್ತು ಹಜ್ ಸಚಿವರನ್ನ ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ.
ಮಾನ್ಯ ಸಭಾಪತಿಗಳೇ, ಉತ್ತರವನ್ನು ಒದಗಿಸಿದೆ.
ಸಭಾಪತಿಗಳೇ, ನೋಡಿ, ಸಚಿವರು ಉತ್ತರವನ್ನು ಕೊಟ್ಟಿದ್ದಾರೆ. ನಾನು ಕೇಳಿರತಕ್ಕಂಥ ಪ್ರಶ್ನೆ, ಇವತ್ತು ಇಡೀ ರಾಜ್ಯದಲ್ಲಿ ನಿಮ್ಮ ಇಲಾಖೆ ವತಿಯಿಂದ ಸಾವಿರಾರು ಕೋಟಿ ರೂಪಾಯಿ ಅನುದಾನಗಳನ್ನು ಬಿಡುಗಡೆ ಮಾಡ್ತೀರಿ, ಕಾಮಗಾರಿಗಳನ್ನ ಮಾಡಿಸ್ತೀರಿ. ಇವತ್ತು ಯಾವುದಾದ್ರು ಒಂದು ನದಿ ನೀರನ್ನು ಅದು ಕುಡಿಯೋ ಒಂದು ಯೋಗ್ಯತೆಯನ್ನು ಹೊಂದಿದೆಯಾ ಅಂತ ಹೇಳಿ ಹಲವಾರು ಪತ್ರಿಕೆಗಳಲ್ಲಿ ಪ್ರಶ್ನೆ ಪ್ರಶ್ನೆಯಾಗೇ ಉಳಿದಿದೆ. ಅದಕ್ಕೆ ಇಷ್ಟವರೆಗೂ ಉತ್ತರ ಸಿಕ್ಕಿಲ್ಲ. ತಾವು ಬಂದು ಎರಡೂವರೆ ವರ್ಷ ಆಗಿದೆ, ಆಯ್ತಲ್ಲ. ಇವತ್ತು ಈ ಕಲುಷಿತ ನೀರು ಏನು ಜಲಮೂಲಗಳ ಪ್ರ ಪ್ರಕಾರ ಅದನ್ನು ಏನು ಸಂಸ್ಕರಣ ಮಾಡುವಂಥ ಒಂದು ಕೆಲಸ ಆಗಬೇಕು ಅಂತೇಳಿ ಎನ್ ಜಿ ಟಿ ಇರ್ಬೋದು ಮತ್ತು ಸುಪ್ರೀಂ ಕೋರ್ಟ್ ಇರ್ಬೋದು, ಅದರ ಆದೇಶ ಇದ್ದರೂ ಸಹ ಯಾವುದೇ ಕಾನೂನು ಕಿಮ್ಮತ್ತಿಲ್ಲದೆ ನಿಮ್ಮ ಇಲಾಖೆ ಕೆಲಸ ಮಾಡ್ತಾ ಇದೆ. ಅದರಲ್ಲಿ ಹಲವಾರು ಘಟನೆಗಳನ್ನು ನಾನು ನೋಡ್ತಾ ಇದ್ದೆ. ಯಾಕೆಂದರೆ ಮೊನ್ನೆ ನಾವು ಅಶೂರೆನ್ಸ್ ಕಮಿಟಿ ವತಿಯಿಂದ ಈ ರಾಯಚೂರು ಜಿಲ್ಲೆ ಪ್ರವಾಸ ಮಾಡಿದ್ವಿ. ಅಲ್ಲಿ ಕೂಡ ನೋಡ್ತಾ ಇದ್ವಿ, ರೋಡಲ್ಲಿರತಕ್ಕಂಥ ಕಸ ನಮ್ಮ ಕಾರ್ ಮೇಲೆ ಬಂದು ಬಿತ್ತು. ನಾವೊಂದು ಎಂಟು ಶಾಸಕರು ಹೋಗಿದ್ವಿ ಟೀಮು, ಆಯ್ತಲ್ಲ ಸಚಿವರೇ. ಆಮೇಲೆ ಇವತ್ತು ಈ ಪೊಲ್ಯೂಷನ್ ಬೋರ್ಡ್ ಅದು ಏನು ಕೆಲಸ ಮಾಡ್ತಿದೆ ಅನ್ನೋದು ನನಗಂತ ಗೊತ್ತಿಲ್ಲ. ಎಲ್ಲಿ ದುಡ್ಡು ತಗೋಬೇಕೋ ಅಲ್ಲಿಗೆ ನೋಟಿಸ್ ಹೋಗುತ್ತೆ, ಎಲ್ಲಿ ಕೆಲಸ ಆಗಬೇಕೋ ಅದಕ್ಕೆ ಹೋಗಲ್ಲ. ಅದು ಕೂಡ ನೋಡ್ತಾ ಇದ್ದೀವಿ. ನೋಡಿ, ಇವತ್ತು ನಾನು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ತುಂಬ ಸುಂದರವಾಗಿ ಜಾಗೃತ ಜಾಗೃತ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದೀರಿ, ಜಾಹೀರಾತನ್ನು ಕೊಟ್ಟಿದ್ದೀರಿ, ಸ್ವಚ್ಛತಾ ಓಟ. ನೋಡಿ, ಎಲ್ಲಿದೆ ಸ್ವಚ್ಛತಾ ಹೇಳಿ ನೀವು ನನಗೆ ಹೇಳ್ಬಿಡಿ. ಇವತ್ತು ನೀವು ಯಾವ ಅಧಿಕಾರಿಗಳು ನಿಮ್ಗೆ ಏನು ಉತ್ತರ ಕೊಟ್ಟಿದ್ದಾರೆ, ಬರ್ಕೊಟ್ಟಿದ್ದಾರೆ, ಆಯ್ತಲ್ಲ, ಏನು ಕೊಟ್ಟಿದ್ದಾರೆ ಅದಕ್ಕೆ ಅದಕ್ಕೆ ಅದನ್ನು ನೀವು ನನಗೆ ತಿಳುವಳಿಕೆ ಮೂಡಿಸ್ತಾ ಇದ್ದೀರಾ ಈ ಉತ್ತರದಲ್ಲಿ. ಬೆಂಗಳೂರು ಹಾ ಸ್ವಚ್ಛ ಭಾರತ್ ಹೆಸರಿಗೆ ಸ್ವಚ್ಛ ಭಾರತ್, ಸನ್ಮಾನ್ಯ ಪ್ರಧಾನಮಂತ್ರಿಗಳು ಎಷ್ಟು ಸುಂದರವಾದ ಒಂದು ಕಾರ್ಯಕ್ರಮವನ್ನು ತಂದರು.
ಮಂಗಳೂರು ಬರ್ತೀರಲ್ಲ ಮಂಗಳೂರಿಗೆ?
ಆದರೆ ನಮ್ಮ ರಾಜ್ಯದಲ್ಲಿ ಏನಾಗ್ತಾ ಇದೆ, ಎಲ್ಲಿ ಎಲ್ಲಿ ನೋಡಿದ್ರು ಕೂಡ ಇವತ್ತು ಪೊಲ್ಯೂಷನು ಅಲ್ಲ, ಒಂದ್ ಕಡೆ ಪೊಲ್ಯೂಷನು, ಇನ್ನೊಂದು ಕಡೆ ಕಸದ ರಾಶಿ.
ಸುರೇಶಣ್ಣ ಸುರೇಶಣ್ಣ.
ಇವತ್ತು ಉದಾಹರಣೆ ನೀವು ನಾನು ಜಿ ಬಿ ಎದು ನೀವು ಉದಾಹರಣೆ ಕೊಟ್ಟಿದ್ದೀರಿ, ಎಲ್ಲೆಲ್ಲಿದೆ ಏನು ಅಂತ ಕೇಳಿದ್ರೆ ಬೆಂಗಳೂರು ನಗರದನ್ನು ಕೂಡ ಕೊಟ್ಟಿದ್ದೀರಿ. ನನಗೆ ಜಾಗ ಸಿಕ್ಕಿಲ್ಲ, ಜಾಗ ಸಿಕ್ಕಿಲ್ಲ, ನಾವು ಅದು ಸ್ಥಳವನ್ನ ಹುಡುಕ್ತಾ ಇದ್ದೀವಿ. ಏನಿದು ಉತ್ತರ? ಇದು ಉಡಾಫಿ ಉತ್ತರ.
ಹೇಳಿ ಸಚಿವರು, ಸಚಿವರು ಹೇಳಿ.
ಯಾತಕ್ಕೋಸ್ಕರ ಕೊಡ್ತೀರಿ ಇದನ್ನ?